ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅನ್ನೋ ಒಬ್ಬೇ ಒಬ್ಬ ಕಂಟೆಸ್ಟೆಂಟ್ ಇಲ್ಲದೇ ಇದ್ದಿದ್ರೆ ಈ ಬಾರಿಯ ಬಿಗ್ ಬಾಸ್ ನೆಲಕಚ್ಚಿ ಹೋಗ್ತಾ ಇತ್ತು. ಇದರಲ್ಲಿ ಎರಡು ಮಾತಿಲ್ಲ ಬಿಡಿ. ಯಾಕಂದ್ರೆ ಬಿಗ್ ಬಾಸ್ ನೋಡೋ ಪ್ರತಿಯೊಬ್ಬ ವೀಕ್ಷಕರು ಕೂಡ ಇದನ್ನೇ ಹೇಳ್ತಾ ಇರೋದು, ನಾವು ಬಿಗ್ ಬಾಸ್ ನೋಡೋದೇ ಗಿಲ್ಲಿಗೋಸ್ಕರ ಅಂತ. ಆ ಮಟ್ಟಿಗೆ ಗಿಲ್ಲಿ ಹವಾ ಸೃಷ್ಟಿ ಮಾಡಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ನೋಡೋ ಯಾವುದೇ ವೀಕ್ಷಕರನ್ನ ಕೇಳಿ, ಈ ಬಾರಿ ಯಾರು ಬಿಗ್ ಬಾಸ್ ಗೆಲ್ತಾರೆ ಅಂತ, ಬಹುತೇಕರು ಹೇಳೋದೊಂದೇ, ಗಿಲ್ಲಿ ಅಂತ. ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಗಿಲ್ಲಿ ನಟ ಎಲ್ಲರ ಮನ್ಸ್ ಗೆದ್ದಿದ್ದಾರೆ. ಇದಕ್ಕೆ ಕಾರಣ ಗಿಲ್ಲಿಯ 100% ಎಂಟರ್ಟೈನ್ಮೆಂಟ್. ಗಿಲ್ಲಿಯ ಡೈಲಾಗ್ಗೆ ಎಲ್ಲರೂ ಫಿದಾ ಆಗಿ ಹೋಗಿದ್ದಾರೆ. ಇವನು ಯಾವ ಲೆವೆಲ್ನ ಟ್ಯಾಲೆಂಟ್ ಅಪ್ಪ ಅಂತ ಹುಬ್ಬೇರಿಸ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರೋ ಬಹುತೇಕ ಸ್ಪರ್ಧಿಗಳು ಕೂಡ ಗಿಲ್ಲಿಯೇ ಈ ಬಾರಿ ವಿನ್ನರ್ ಅನ್ನೋದನ್ನ ತಿಳ್ಕೊಂಡಿದ್ದಾರೆ. ಆದ್ರೆ ಯಾರು ಬಾಯ್ ಬಿಡ್ತಾ ಇಲ್ಲ ಅಷ್ಟೇ. ಗಿಲ್ಲಿ ಮೇಲಿನ ಹೊಟ್ಟೆ ಉರಿಯಲ್ಲಿ ಈತನೇ ತನ್ನನ್ನ ತಾನೇ ವಿನ್ನರ್ ಅಂದ್ಕೊಂಡಿದ್ದಾನೆ, ಸ್ವಯಂ ಘೋಷಿತ ವಿನ್ನರ್ ಅಂತೆಲ್ಲ ಕಾಲೆಳೆಯೋದಕ್ಕೆ ನೋಡ್ತಾರೆ. ಆದ್ರೆ ಅಭಿಮಾನಿಗಳ ಪಾಲಿಗೆ ಗಿಲ್ಲಿ ಬಿಗ್ ಬಾಸ್ ಗೆದ್ದು ಬಹಳ ದಿನ ಆಗೋಯ್ತು ಬಿಡಿ. ಇನ್ನೇನಿದ್ರು ಫುಲ್ ಮಜಾ ಸಿಗೋದೊಂದೇ ಬಾಕಿ. ಆತ್ಮೀಯರೇ, ಈ ವಾರದ ಟಾಸ್ಕ್ನಲ್ಲಿ ಹತ್ತಾರು ಆರೋಪ ಕೇಳು ಬಂದ್ವು. ಗಿಲ್ಲಿ ಆಟವನ್ನ ವೈಯಕ್ತಿಕವಾಗಿ ತೆಗೆದುಕೊಂಡು ಹಲವರು ಬೇಸರದ ಕಮೆಂಟ್ ಹಾಕಿದ್ರು. ಉಗ್ರಂ ಮಂಜು ಅವರ ಬಾವಿ ಪತ್ನಿ ಸ್ಟೇಟಸ್ ಕೂಡ ಹಾಕೊಂಡಿದ್ರು. ನಿಜ ಹೇಳಬೇಕು ಅಂದ್ರೆ ಮೂರ್ನಾಲ್ಕು ವಿಷಯದಲ್ಲಿ ಗಿಲ್ಲಿ ತಪ್ಪು ಮಾಡಿದ್ರು. ಆದ್ರೆ ಅದನ್ನ ಒಪ್ಪಿಕೊಂಡು ಸುಮ್ಮನಾಗೋ ಕೆಲಸ ಮಾಡಿದ್ರು. ಆದ್ರೆ ಅತಿಥಿಗಳಾಗಿ ಬಂದವರು ಮಾಡಿದ್ದೇನು? ಇಡೀ ಮನೆಯನ್ನ ಒಂಥರ ನೋಡ್ತಾ ಇದ್ರು, ಗಿಲ್ಲಿಯನ್ನೇ ಇನ್ನೊಂಥರ ನೋಡ್ತಾ ಇದ್ರು. ಅದರ ಎಫೆಕ್ಟ್ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಮಂಜು ಹಾಗೂ ರಜತ್ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಸೆಕ್ಷನ್ ಅನ್ನೇ ಆಫ್ ಮಾಡ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಗೆ ಬಂದಿದ್ದ ಅತಿಥಿಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ಬಿಗ್ ಬಾಸ್ ಸೂಚನೆ ನೀಡಿತ್ತು. ಅದರಲ್ಲೂ ಅತಿಥಿ ದೇವೋಭವ ಅನ್ನೋ ಎಚ್ಚರಿಕೆಯನ್ನು ನೀಡಿದ್ರು. ಹೀಗಾಗಿ ಎಲ್ರು ಬಿಗ್ ಬಾಸ್ ಮನೆಯ ಅತಿಥಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋ ಸರ್ಕಸ್ ಮಾಡಿದ್ರು. ಆದ್ರೆ ಗಿಲ್ಲಿ ಮಂಜು ಅವರ ಮದುವೆ ವಿಷಯವಾಗಿ, ಊಟದ ವಿಷಯವಾಗಿ ಮತ್ತು ಮಂಜು ನೋಡೋದಕ್ಕೆ ಮಲೇರಿಯಾ ಬಂದಂಗೆ ಇದಾನೆ ಅಂತ 2-3 ವಿಷಯದಲ್ಲಿ ನಾಲಿಗೆ ಹರಿಬಿಟ್ಟಿದ್ದು ತಪ್ಪೆ. ತುಂಬಾ ವೈಯಕ್ತಿಕವಾಗಿ ಒಬ್ಬರ ತೇಜೋವಧೆ ಮಾಡೋ ಕೆಲಸ ಮಾಡಿದ್ರು. ನನ್ನ ಮುಂದೆ ಮಾತಿಗೆ ನಿಲ್ಲೋದಿಕ್ಕೆ ಆಗಲ್ಲ ಅನ್ನೋ ಹುಮ್ಮಸ್ಸಲ್ಲಿ ನಾಲ್ಕು ಮಾತು ಜಾಸ್ತಿನೇ ಆಡಿದ್ರು. ಆದ್ರೆ ಅದನ್ನ ಅಷ್ಟೇ ಬೇಗ ತಿದ್ದಿಕೊಳ್ಳೋ ಕೆಲಸ ಮಾಡಿದ್ರು. ಮನೆಯವರಿಗಾಗಿ ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿ ಹೋದ್ರು. ಆದ್ರೆ ಅತಿಥಿಗಳಾಗಿ ಬಂದವರ ಅಬ್ರ ಮಾತ್ರ ನಿಲ್ಲಲೇ ಇಲ್ಲ.
ಬೇಕು ಬೇಕು ಅಂತ ಗಿಲ್ಲಿಯನ್ನೇ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಟೇಬಲ್ ಮೇಲೆ ನೀರು ಕಾಫಿ ಚೆಲ್ಲೋದಂತೆ, ಅದನ್ನ ಗಿಲ್ಲಿಯೇ ಕ್ಲೀನ್ ಮಾಡಬೇಕಂತೆ. ಸ್ವಲ್ಪ ತಪ್ಪಾದ್ರು ಟೇಬಲ್ ಎಳೆದ್ ಹಾಕಿ ಹೊಡೆಯೋ ರೇಂಜ್ಗೆ ಹೋಗೋದು. ಅದು ಬಿಡಿ, ಗಡ್ಡ ಬೋಳಿಸಿ ಎಲ್ಲರ ಮುಂದೆ ಅವಮಾನ ಮಾಡೋದು. ಕೊನೆಗೆ ಎಲ್ಲರ ಊಟ ಆದ ಮೇಲೆ ಗಿಲ್ಲಿ ಊಟ ಮಾಡಬೇಕು ಅನ್ನೋ ಶಿಕ್ಷೆ ಕೊಡೋದು. ಇಂತಹದ್ದನ್ನೆಲ್ಲ ಯಾವ ಗೆಸ್ಟ್ ಮಾಡ್ತಾರೆ ಹೇಳಿ? ಗೆಸ್ಟ್ ಆಗಿದ್ದವರು ಬರೀ ಗೆಸ್ಟ್ ಆಗಿ ಇರಬೇಕು. ಯಾವುದೇ ಹೋಟೆಲ್ನ ಸಿಬ್ಬಂದಿ ಆಗಲಿ, ಯಾವುದೇ ಕೆಲಸಗಾರರಾಗ್ಲಿ ಒಬ್ಬರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ಸಿದ್ರೆ ಅವರು ತಿರುಗಿ ಬಿದ್ದೇ ಬೀಳ್ತಾರೆ. ಗೆಸ್ಟ್ ಗೆಸ್ಟ್ ರೀತಿ ಇರಬೇಕು. ಅದನ್ನ ಬಿಟ್ಟು ಯಜಮಾನನ ರೀತಿ ಆಡಿದ್ರೆ ಯಾರು ಕೇಳ್ತಾರೆ ಹೇಳಿ? ಇದನ್ನ ಮಂಜು ಅರ್ಥ ಮಾಡ್ಕೊಳ್ಳಲೇಬೇಕು. ಚೀಪಾಗಿ ಮಾತನಾಡಿದ್ರು, ಏನೇನೋ ಕೆಲಸ ಕೊಟ್ರು, ಎಲ್ಲವನ್ನ ಗಿಲ್ಲಿ ನಿಭಾಯಿಸಿಕೊಂಡು ನಗ್ತಾ ನಗ್ತಾನೆ ಕೆಲಸ ಮಾಡಿದ್ರು. ಯಾರ್ ಏನೇ ಹೇಳಿ ಗಿಲ್ಲಿ ಆಟದ ಮುಂದೆ ಯಾರಿಗೂ ನಿಲ್ಲೋದಿಕ್ಕಾಗ್ಲಿಲ್ಲ. ಗಿಲ್ಲಿ ಏನಾದ್ರೂ ಕ್ವಾಟ್ಲೆ ಕೊಡ್ಲೇಬೇಕು ಅಂತ ನಿಂತಿದ್ರೆ ಅತಿಥಿಗಳಾಗಿದ್ದವರ ತಿಥಿಯಾಗಿ ಹೋಗ್ತಾ ಇತ್ತು. ಗಿಲ್ಲಿಯನ್ನ ಕ್ವಾಟ್ಲೆ ಕಿಂಗ್ ಅಂತಾರೆ. ಅಂತಹದ್ರಲ್ಲಿ ಗಿಲ್ಲಿಗೆ ಕ್ವಾಟ್ಲೆ ಕೊಡ್ತೀವಿ ಅಂದ್ರೆ ಸುಮ್ನೆ ಬಿಡ್ತಾರ? ಏನ್ ಮಾಡೋದು, ಮನೆಯವರ ಖುಷಿಗಾಗಿ ಎಲ್ಲಿ ಆಟ ಹಾಳಾಗುತ್ತೋ ಅನ್ನೋ ಕಾರಣಕ್ಕೆ ಸೈಲೆಂಟ್ ಆಗಿ ಹೋದ್ರು. ಇದೇ ಕಾರಣಕ್ಕೆ ಗಿಲ್ಲಿ ಅಭಿಮಾನಿಗಳು ರೊಚ್ಚಿಗೆದ್ದಿರೋದು, ರಜತ್ ಹಾಗೂ ಮಂಜು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಾವಳಿ ಇಡ್ತಿರೋದು. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.